ಚಿನ್ನದ ಬೆಲೆ ಪ್ರತಿದಿನ ದಾಖಲೆ ಬರೆಯುವಂತಾಗಿದೆ. ಏಪ್ರಿಲ್ ಹದಿನೆಂಟರಂದು ಈ ದಿನ ಎಲ್ಲ ದಾಖಲೆಗಳನ್ನು ಉಡೀಸ್ ಮಾಡಿ ಸುವರ್ಣ ಧಾರಣೆ ಮುನ್ನುಗ್ಗುತ್ತಿದೆ. ಮದುವೆ ಸೀಸನ್ನಲ್ಲೇ ಚಿನ್ನ ಮತ್ತಷ್ಟು ದುಬಾರಿಯಾಗುತ್ತಿರುವುದು ಸಾಮಾನ್ಯ ಜನರ ನಿದ್ದೆಗೆಡಿಸಿದೆ. ಅಗತ್ಯ ವಸ್ತುಗಳು, ಇಂಧನ, ಸಾರಿಗೆ, ತರಕಾರಿ ಸೇರಿದಂತೆ ಎಲ್ಲ ಕ್ಷೇತ್ರದಲ್ಲೂ ಬೆಲೆ ಏರಿಕೆ ಆಗುತ್ತಲೇ ಇದೆ. ಚಿನ್ನ ಇದೀಗ ಕೈಗೆಟಕದ ವಸ್ತುವಾಗಿ ಪರಿಣಮಿಸಿದೆ. ಚಿನ್ನದ ಧಾರಣೆ ಸತತವಾಗಿ ಏರಿಕೆಯಾಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಏರಿಳಿತ, ಡೊನಾಲ್ಡ್ ಟ್ರಂಪ್ ತೆರಿಗೆ ನೀತಿ ಸೇರಿದಂತೆ ಹಲವು ಕಾರಣಗಳು ಚಿನ್ನದ ಬೆಲೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿವೆ. ಇದೀಗ ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೈದು ಸಾವಿರ ಗಡಿ ದಾಟಿದೆ. ಬೆಂಗಳೂರಿನಲ್ಲಿ ಏಪ್ರಿಲ್ ಹದಿನೆಂಟರಂದು ಹತ್ತು ಗ್ರಾಂ ಚಿನ್ನದ ದರ ತೊಂಬತ್ತೈದು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಇತ್ತು. ಇದೇ ಮೊದಲ ಬಾರಿಗೆ ಚಿನ್ನ ತೊಂಬತ್ತೈದು ಸಾವಿರ ಗಡಿ ದಾಟಿದೆ. ಇದೇ ವೇಗದಲ್ಲಿ ಸಾಗಿದ್ದರೆ ಒಂದು ಲಕ್ಷ ರೂಪಾಯಿಗೆ ಏರುವ ದಿನ ದೂರವಿಲ್ಲ. ಒಂದೆಡೆ ತೆರಿಗೆ ಯುದ್ಧ, ಮತ್ತೊಂದೆಡೆ ಆರ್ಥಿಕ ಹಿಂಜರಿತ ಭೀತಿ. ಚಿನ್ನ ತೊಂಬತ್ತೈದು ಸಾವಿರ ಗಡಿ ದಾಟಿದರೆ ಬೆಳ್ಳಿ ಬೆಲೆಯಲ್ಲೂ ದಾಖಲೆ ನಿರ್ಮಾಣವಾಗಿದೆ. ಬೆಂಗಳೂರಿನಲ್ಲಿ ಒಂದು ಕೆಜಿ ಬೆಳ್ಳಿ ಬೆಲೆ ತೊಂಬತ್ತೈದು ಸಾವಿರದ ಮುನ್ನೂರ ಹತ್ತು ರೂಪಾಯಿ. ಜನಸಾಮಾನ್ಯರು ಇದೀಗ ಚಿನ್ನ ಬೆಳ್ಳಿಯಿಂದ ದೂರ ಸರಿಯುವಂತಾಗಿದೆ.